ಹೋರಾಟಗಾರರ ಮೇಲೇನೆ ಕ್ರಮ ತೆಗೆದುಕೊಳ್ತಾ ಇದೆ ಆಡಳಿತಾರೂಢ ಸರ್ಕಾರ. ಎಲ್ಲಾ ಹೋರಾಟಗಾರರನ್ನ ಬಂಧಿಸಿದ್ರೆ ಮುಂದ್ ಕತೆ ಏನು? ಸೌಜನ್ಯ ಪರ ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರ ಮೇಲೂ ಎಫ್ಐಆರ್ ದಾಖಲಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಅನಾಮಿಕನೊಬ್ಬ ನೀಡಿರುವಂತಹ ದೂರು ದಿನೇ ದಿನೇ ಭಾರಿ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ. ಈಗಾಗಲೇ ಈ ಪ್ರಕರಣ ಸಂಬಂಧಿಸಿ ಸರ್ಕಾರ SIT ತಂಡವನ್ನ ನಿಯೋಜಿಸಿ ಕಾರ್ಯಾಚರಣೆಯನ್ನ ನಡೆಸ್ತಿದ್ದಾರೆ. ಅನಂತರ ಧರ್ಮಸ್ಥಳ ಠಾಣೆಗಳಲ್ಲಿ SIT ನಿಯೋಗಕ್ಕೆ ಹಲವಾರು ದೂರುಗಳು ಬಂದಿದೆ. ಅದರಲ್ಲೂ ಈ ಪ್ರಕರಣದ ಪರ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ, ಯೂಟ್ಯೂಬರ್ ಸಮೀರ್ MD ವಿರುದ್ಧನೂ ದೂರು ದಾಖಲಾಗಿದೆ. ಇದೀಗ ಸೌಜನ್ಯ ಪರ ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರ ಮೇಲೂ ಎಫ್ಐಆರ್ ದಾಖಲಾಗಿದೆ. ಗುರುವಾರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನದ ವೇಳೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ ಈ ಎಫ್ಐಆರ್ ನ ದಾಖಲಿಸಲಾಗಿದೆ. ಗಿರೀಶ್ ಮಟ್ಟಣ್ಣನವರು ಸೇರಿ ಹಲವರ ವಿರುದ್ಧ ಈ ಎಫ್ಐಆರ್ ದಾಖಲಾಗಿದೆ. ಗಿರೀಶ್ ಮಟ್ಟಣ್ಣನವರು ಕೂಡ ಪೊಲೀಸ್ ಅಧಿಕಾರಿಯಾಗಿದ್ದವರು. ನಂತರ ಧರ್ಮಸ್ಥಳದ ಸೌಜನ್ಯ ಕೊಲೆ ಪ್ರಕರಣದ ನ್ಯಾಯಕ್ಕಾಗಿ ಹೋರಾಡ್ತಾ ಬಂದಿದ್ರು. ಬೆಳ್ತಂಗಡಿ ಠಾಣೆಯಲ್ಲಿ ಗಿರೀಶ್ ಮಟ್ಟಣ್ಣನವರ್ ಮಾನವ ಹಕ್ಕುಗಳ ಹೋರಾಟಗಾರರು ಹಾಗೂ ವಕೀಲರ ಜೊತೆಗೆ ವಿಚಾರಣೆಗೆ ಹಾಜರಾಗಿದ್ರು. ಬೆಳ್ತಂಗಡಿ ಠಾಣೆಯಲ್ಲಿ ಸರ್ವರ್ ಡೌನ್ ಆಗಿರೋದ್ರಿಂದ ಎಫ್ಐಆರ್ ತಡ ಆಗ್ತಾ ಇದ್ದು ನೋಟಿಸ್ ಕೊಡ್ತೇವೆ ಅಂತ ಪೊಲೀಸರು ಹೇಳಿದ್ದಾರೆ. ಸೊ ಬ್ರಹ್ಮಾವರ್ ಠಾಣೆಯ PSI ನೀಡಿದ ದೂರಿನ ಹಿನ್ನೆಲೆ ಈ ಕೇಸ್ ದಾಖಲಾಗಿದೆ. ಸೊ ಈ ವೇಳೆ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ಮನೆಗೆ ಸುಮಾರು 100 ಜನ ಪೊಲೀಸರು ಬಂದಿದ್ಯಾಕೆ ಅಂತ ಕೇಳಿದ್ದೇ ತಪ್ಪಾ? ಅದನ್ನೇ ಗುರಿ ಮಾಡಿ ನನ್ನ ಮೇಲೆ, ಜಯಂತ್ ಟಿ ಮೇಲೆ ಹಾಗೂ ತಿಮರೋಡಿ ಮೇಲೂ ಮತ್ತೆ ಎಫ್ಐಆರ್ ಆಗಿದೆ. ಆದ್ರೆ ನಾವು ಯಾವುದಕ್ಕೂ ಹೆದರೋದಿಲ್ಲ, ಬಂಧನ ಆದ್ರೂ ಹೆದರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಮಹೇಶ್ ಶೆಟ್ಟಿ ಅವರಿಗೆ ಸಮಯಾನೂ ಕೊಟ್ಟಿಲ್ಲ, ಬ್ರಹ್ಮಾವರಕ್ಕೆ ಹೊರಟಿದವರನ್ನ ಅವಕಾಶನೂ ಕೊಡದೆ ಬಂಧನ ಮಾಡಿದ್ದಾರೆ. ಸೊ ಮಹೇಶ್ ಶೆಟ್ಟಿ ಅವರ BP 180 ಇದೆ, ಯಾವ ಕಾರಣಕ್ಕಾಗಿ ಬಂಧನ ಮಾಡಿದ್ರು ಅಂತ ಕೇಳಿದ್ದೇ ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಅವರನ್ನ ಕರೆದುಕೊಂಡು ಖಾಸಗಿ ಕಾರ್ನಲ್ಲಿ ನಾವು ಹೋಗಿದ್ದೆವು, ಅಡ್ಡಿಪಡಿಸಿಲ್ಲ. ಆದ್ರೆ ಇವತ್ ನೋಡಿದ್ರೆ 30 ಜನರ ಮೇಲೆ ಎಫ್ಐಆರ್ ಹಾಕಿದ್ದಾರೆ. ಹೀಗಾಗಿ ನಾವಿದನ್ನ ಕೇಳೋಕ್ ಬಂದಿದ್ದೇವೆ. ಮಹೇಶ್ ಶೆಟ್ಟಿಯನ್ನ ನ್ಯಾಯಾಂಗ ಬಂಧನ ಮಾಡೋಕೆ ಅತ್ಯಾಚಾರಿಗಳ ಅತಿದೊಡ್ಡ ಕುಟುಂಬ ಕುತಂತ್ರದಿಂದ SITಗೆ ಭೀಮಾ ಸುಳ್ಳು ಹೇಳ್ತಿದ್ದಾನೆ, ಸುಳ್ಳು ಹೇಳಿದ್ದಕ್ಕೆ ಮಹೇಶ್ ಶೆಟ್ಟಿಯನ್ನ ಬಂಧನ ಮಾಡಿದ್ರು ಅನ್ನೋ ರೀತಿ ಸುಳ್ಳು ಪ್ರಚಾರ ಮಾಡ್ತಿದ್ದಾರೆ. ನಮ್ಗೆ ಇವರು ಭಯ ಹುಟ್ಟಿಸ್ತಿದ್ದಾರೆ, ನೆಕ್ಸ್ಟ್ ನೀವು ನೋಡಿ ಅಂತ ಕೂಡ ಹೇಳಿದ್ದಾರೆ. ಸೊ ನಿನ್ನೆ ಅದೇ ಸಮಯಕ್ಕೆ ಸಮೀರ್ MD ಮನೆಗೂ ಪೊಲೀಸರು ಸುತ್ತುವರೆದಿದ್ರು. 4-5 ಗಂಟೆ ಸುತ್ತುವರೆದು ಬೇಲ್ ಸಿಕ್ಕ ಕಾರಣ ಅವನನ್ನ ಬಿಟ್ರು, ಇಲ್ಲ ಅಂತಂದ್ರೆ ಆತನ ಬಂಧನ ಕೂಡ ಆಗ್ತಿತ್ತು. ಸೊ ಈಗ ನಿನ್ನೆ ನಾನು ಸಹಕಾರ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಬಂಧನಕ್ಕೆ ಮುಂದಾಗಿದ್ದಾರೆ. ಅರೆಸ್ಟ್ ಮಾಡ್ಲಿ, ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ಅಂತ ಹೇಳಿದ್ದಾರೆ. ಈಗಾಗಲೇ BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರನ್ನ ಅವಹೇಳನ ಮಾಡಿದ ಪ್ರಕರಣದಲ್ಲಿ ರಾಷ್ಟ್ರೀಯ ಹಿಂದೂ ಜಾಗರಣಾ ವೇದಿಕೆ ಅಧ್ಯಕ್ಷ ಮಹೇಶ್ ತಿಮರೋಡಿ ಅವರನ್ನ ಉಡುಪಿ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಗುರುವಾರ 14 ದಿನಗಳ ನ್ಯಾಯಾಂಗ ಬಂಧನವನ್ನ ನೀಡಿದೆ. ಬಂಧಿತ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಉಡುಪಿಯ ಹೆಚ್ಚುವರಿ ಸಿವಿಲ್ ಮತ್ತು JMFC ಹಾಗೂ ಬ್ರಹ್ಮಾವರದ ಸಂಚಾರಿ ಪೀಠದ ನ್ಯಾಯಾಧೀಶರಾದ ಎನ್ ನಾಗೇಶ್ ಅವರ ಮುಂದೆ ಹಾಜರುಪಡಿಸಲಾಯಿತು. ಘಟನೆಯ ಬಗ್ಗೆ ಮಾಹಿತಿ ಪಡೆದಂತ ನ್ಯಾಯಾಧೀಶರು ಆರೋಪಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ 14 ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಬಿಎಲ್ ಸಂತೋಷ್ ಅವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತೇಜೋವಧೆ ಮಾಡಿದ್ದಾರೆ. ಹಿಂದೂ ಧರ್ಮದ ನಾಯಕನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಹೇಳನ ಮಾಡಿ ಬೇರೆ ಬೇರೆ ಧರ್ಮಗಳ ಹಾಗೂ ಸಮುದಾಯಗಳ ನಡುವೆ ವೈಮನಸ್ಸು ಹಾಗೂ ದ್ವೇಷ ಭಾವನೆ ಉಂಟು ಮಾಡಿದ್ದಾರೆ ಅಂತ ಆರೋಪಿಸಿ ಬ್ರಹ್ಮಾವರ ಪೊಲೀಸ್ ಠಾಣೆಗೆ BJP ಯ ಉಡುಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜೀವ್ ಕುಲಾಲ್ ದೂರನ್ನ ಕೊಟ್ಟಿದ್ರು. ಸೊ Congress ಸರ್ಕಾರದಲ್ಲಿ ಹಿಂದುತ್ವವಾದಿಗಳು ಮಲ್ಲಿಕಾರ್ಜುನ್ ಖರ್ಗೆ, Rahul Gandhi ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡಿದ್ರೂ ಸಹ ಯಾರನ್ನೂ ಅರೆಸ್ಟ್ ಮಾಡಿಲ್ಲ. BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಬಗ್ಗೆ ಮಾತಾಡಿದ್ರೆ ಹೈಕೋರ್ಟ್ನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೂ ಅವಕಾಶ ಕೊಡದೇನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಕೋಮುವಾದವನ್ನ ಚುನಾವಣೆಯ ಮೂಲಕ ಸರ್ಕಾರ ಬದಲಿಸೋದ್ರಿಂದ ಸೋಲಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋ ಸತ್ಯವನ್ನ Congress ಸರ್ಕಾರ ಸಾಬೀತು ಮಾಡಿದೆ. RSS ಕಾರ್ಯದರ್ಶಿ ಸಂತೋಷ್ ಅವರ ಅವಹೇಳನ ಮಾಡಿದವರನ್ನ ಒದ್ದು ಒಳಗ್ ಹಾಕೋಕೆ ತೀರ್ಮಾನಿಸಿದ್ದೇವೆ ಅಂತ ಉಪಮುಖ್ಯಮಂತ್ರಿ DK Shivakumar ಹೇಳಿಕೆ ಕೊಟ್ಟಿರೋದು, ಪೊಲೀಸರು ಆಕ್ರಮಣಕಾರಿಯಾಗಿ ರಂಗಕ್ಕೆ ಇಳಿದಿರೋದು ಕಾಕತಾಳೀಯ ಅಂತೂ ಅಲ್ಲ. Congress ಸರ್ಕಾರದಲ್ಲಿ BJP ಅಜೆಂಡಾಗಳು ನೀಟಾಗಿ ಜಾರಿ ಆಗ್ತಾ ಇದ್ದಂತೆ ಕಾಣಿಸ್ತಾ ಇದೆ. Rahul Gandhi ಗುಜರಾತ್ ಅಲ್ಲಿ ಮಾತಾಡುವಾಗ BJP ಗಾಗಿ ಕೆಲಸ ಮಾಡೋ Congress ನಾಯಕರನ್ನ ಹೊರದಬ್ಬಬೇಕು ಅನ್ನೋ ಹೇಳಿಕೆ ಕೊಟ್ಟಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದನ್ನೇನಾದ್ರೂ ಮಾಡಿದ್ರೆ ಬಹುಶಃ ಕಡೆಗೆ ಉಳ್ಕೊಳ್ಳೋದು ಒಂದ್ 10 ಜನ ಇರ್ಬಹುದೇನೋ. ಈಗ ಆಗ್ತಾ ಇರೋ ಬೆಳವಣಿಗೆಗಳನ್ನ ನೋಡಿದ್ರೆ ಹೀಗನ್ಸೋದ್ರಲ್ಲಿ ತಪ್ಪೂ ಇಲ್ಲ. ಇನ್ನು ಧರ್ಮಸ್ಥಳದ ಶವಸಮಾಧಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೃತಕ ಬುದ್ಧಿಮತ್ತೆ AI ಅನ್ನ ಬಳಸಿಕೊಂಡು ತಪ್ಪು ಮಾಹಿತಿ ಹರಡಿದ ಆರೋಪದ ಮೇಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ 12/7/2025ಕ್ಕೆ FIR ದಾಖಲಾಗಿತ್ತು. ಇದು ಸುವಮೋಟೋ ಕೇಸ್ ಆಗಿದ್ದು, ಧರ್ಮಸ್ಥಳ ಗ್ರಾಮ ಪೊಲೀಸ್ ಠಾಣೆಯ ಉಪನಿರೀಕ್ಷಕ ಸಮರ್ಥ್ ಆರ್ ಗಣಿಗೇರಿ ಅವರು ದೂರನ್ನ ದಾಖಲಿಸಿದ್ರು. ಯೂಟ್ಯೂಬರ್ ಸಮೀರ್ನನ್ನ ಬಂಧಿಸೋಕೆ ಧರ್ಮಸ್ಥಳ ಪೊಲೀಸರು ಬೆಂಗಳೂರಿಗೆ ಸರ್ಚ್ ವಾರೆಂಟ್ ಇಲ್ಲದೇನೆ ಆಗಮಿಸಿದ್ರು. ಈ ಬಂಧನ ಕಾರ್ಯಾಚರಣೆ ಬೆಳಿಗ್ಗೆ 6 ಗಂಟೆಯಿಂದ ಬನ್ನೇರ್ಘಟ್ಟದಲ್ಲಿರುವಂತಹ ಸಮೀರ್ ಅವರ ನಿವಾಸದಲ್ಲಿ ಆರಂಭವಾಗಿ ಕೋರ್ಟ್ನಿಂದ ಆದೇಶ ಪತ್ರ ದೊರೆಯೋವರೆಗೂ ಪೊಲೀಸರು ಕಾಯ್ತಾ ಇದ್ರು. ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಸಮೀರ್ ಅವರನ್ನ A1 ಅಂತ ಆರೋಪಿಸಲಾಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಧರ್ಮಸ್ಥಳ ಪೊಲೀಸರು ಸೂಚಿಸಿದ್ರು. ಆದ್ರೆ ಧರ್ಮಸ್ಥಳದಲ್ಲಿ ಇತ್ತೀಚೆಗೆ ತನ್ನ ಸಹ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದಿದ್ದು, ತನಗೂ ಜೀವ ಭಯ ಇದೆ ಅಂತ ಸಮೀರ್ ಪೊಲೀಸ್ ಅವರಿಗೆ ಪತ್ರ ಬರೆದು ಆತಂಕವನ್ನು ವ್ಯಕ್ತಪಡಿಸಿದ್ರು. ತನಿಖೆಗೆ ಸಂಪೂರ್ಣವಾಗಿ ಸಹಕರಿಸೋದಾಗಿ ತಿಳಿಸಿದಂತ ಸಮೀರ್ ಸುರಕ್ಷತೆ ದೃಷ್ಟಿಯಿಂದ ವಿಚಾರಣೆಯನ್ನ ಬೇರೆ ಪೊಲೀಸ್ ಠಾಣೆಯಲ್ಲಿ ನಡೆಸಬೇಕು ಅಥವಾ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು ಅಂತ ಮನವಿಯನ್ನೂ ಮಾಡಿದ್ರು. ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಹಾಜರಾಗೋಕೆ ಅವಕಾಶ ಕೊಡುವಂತೆ ಕೋರ್ಕೊಂಡಿದ್ರು.
ಈ ನಡುವೆ ಆಗಸ್ಟ್ 19ಕ್ಕೆ ಸಮೀರ್ ಅವರು ನಿರೀಕ್ಷಣಾ ಜಾಮೀನನ್ನ ಕೋರಿ ಮಂಗಳೂರು ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಸೊ ಈ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಾಲಯ ನಿನ್ನೆ ಜಾಮೀನನ್ನ ಮಂಜೂರು ಮಾಡಿ ಆದೇಶವನ್ನು ಹೊರಡಿಸುತ್ತೆ. ಸೊ ಸಮೀರ್ಗೆ ಜಾಮೀನು ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿದಂತಹ ವಕೀಲ ದ್ವಾರಕಾನಾಥ್ ಅವ್ರು ಹೇಳೋ ಪ್ರಕಾರ ಇದು ದುರುದ್ದೇಶದಿಂದಾನೇ ಸಮೀರ್ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ದಾರೆ ಅಂತ. ಇನ್ನು ಸಮೀರ್ MD ಮೇಲಿನ ಪ್ರಕರಣ ಏಕಾಏಕಿ ಬಂಧಿಸುವಂತ ಪ್ರಕರಣ ಅಂತೂ ಅಲ್ಲ. ಅಷ್ಟೇ ಅಲ್ಲ, MD Sameer ಪೊಲೀಸರ ಜೊತೆಗೆ ದಾಖಲೆಗಳ ಮೂಲಕ ಸಂಪರ್ಕದಲ್ಲೂ ಇದ್ರು. ಇಂತಹ ಪ್ರಕರಣಗಳಲ್ಲಿ ಪೊಲೀಸರು ಹೇಗೆ ಚರ್ಚಿಸಬೇಕು, ಸಮಯಾವಕಾಶವನ್ನು ಹೇಗೆ ನೀಡಬೇಕು ಅಂತ ಹೈಕೋರ್ಟ್ನ ಹಲವು ತೀರ್ಪುಗಳು ಹೇಳುತ್ತೆ. ಹಾಗಾಗಿ ಒತ್ತಡಕ್ಕೊಳಗಾಗಿ ಕೆಲಸ ಮಾಡೋ ಪೊಲೀಸರು ಮುಂದೆ ಕಾನೂನಿನ ಪ್ರಶ್ನೆಗಳನ್ನ ಎದುರಿಸಬೇಕಾಗಬಹುದು. ಸೊ ಸೌಜನ್ಯ ಪ್ರಕರಣ ಹಾಗೂ ಧರ್ಮಸ್ಥಳದಲ್ಲಿ ಕಾನೂನು ಬಾಹಿರವಾಗಿ ಶವಗಳನ್ನ ಹೂತಾಕಲಾಗಿದೆ ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಗಿರೀಶ್ ಮಟ್ಟಣ್ಣನವರ ಮುಂದಾಳತ್ವದಲ್ಲಿ ಹಲವಾರು ಪ್ರತಿಭಟನೆಗಳು, ಹೋರಾಟಗಳು ನಡೆದಿದೆ. ಈಗ ಈ ಒಬ್ಬೊಬ್ಬರ ಮೇಲೆ ಎಫ್ಐಆರ್ ಹಾಗೂ ಕೋರ್ಟ್ ಮನೆ ಅಂತ ಅಲ್ಸಿ ಹೋರಾಟದಿಂದ ಅವರನ್ನ ಸೈಡ್ ಲೈನ್ ಮಾಡೋ ದುರುದ್ದೇಶದಿಂದಾನೇ ಎಫ್ಐಆರ್ ದಾಖಲು ಮಾಡಿದ್ದಾರೆ ಅನ್ನೋ ಮಾತುಗಳು ಸಾಮಾಜಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸೊ ವಿಧಾನಸಭೆಯಲ್ಲಿ ಸೋಮವಾರ ನಡೆದಂತ ಚರ್ಚೆ ಟೈಮ್ನಲ್ಲಿ ಕಟ್ ಅಂಡ್ ಪೇಸ್ಟ್ ಆದ ವಿಡಿಯೋವನ್ನ ಇಟ್ಕೊಂಡು ವಿರೋಧ ಪಕ್ಷದ ನಾಯಕರು ರೊಚ್ಚಿಗೆದ್ದು ಮಾತಾಡಿದ್ರು. ಗೃಹ ಸಚಿವರು ಹಿಂದೆ ಮುಂದೆ ನೋಡ್ದೇನೆ ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನಕ್ಕೆ ಸೂಚಿಸಿರೋದಾಗಿ ಹೇಳಿದ್ರು. ಗೃಹ ಸಚಿವ ಪರಮೇಶ್ವರ್ ಅವರು ಆಡಳಿತಾರೂಢ ಸರ್ಕಾರ ಸುಮ್ಮನೆ ಕೂತಿದೆ ಅಂತ ಅನ್ಕೊಂಡಿದ್ದೀರಾ, ನಾವು ಕ್ರಮ ತೆಗೆದುಕೊಳ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಗೃಹ ಸಚಿವರು ಹೋರಾಟಗಾರರ ವಿರುದ್ಧನೇ ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ತಿಮರೋಡಿ ಬಂಧನದ ಬೆನ್ನಲ್ಲೇ ಟೀಕೆಗಳು ವ್ಯಕ್ತ ಆಗ್ತಾ ಇದೆ. ಧರ್ಮಸ್ಥಳ ಅಪರಾಧ ಪ್ರಕರಣಗಳ ತನಿಖೆಗಾಗಿ ನಡೀತಾ ಇರುವಂತಹ ಹೋರಾಟವನ್ನ ಪೊಲೀಸ್ ಬಲದ ಮೂಲಕ ನಿಗ್ರಹಿಸೋ ದಮನ ನೀತಿಯನ್ನ ಸರ್ಕಾರ ಅನುಸರಿಸ್ತಾ ಇದೆ. ಇದು ಖಂಡನೀಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.